ರಕ್ಷಿತಾಳ ಗೇಮ್ ಇಷ್ಟು ದಿನ ಚೆನ್ನಾಗೇನೆ ಹೋಗ್ತಾ ಇತ್ತು, ಬಟ್ ಇವತ್ತಾಕೋ ಸ್ವಲ್ಪ ಟ್ರ್ಯಾಕ್ ಮಿಸ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಮೇನ್ ರೀಸನ್ಗಳು ಕೂಡ ಇದಾವೆ. ಸೊ ಹೀಗಾಗಿ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಮತ್ತು ಚಾನಲ್ ಅನ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರಾ ಅಥವಾ ಇನ್ನೂ ತನಕ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಕ್ಷಿತಾ ಅವರು ಈ ಹಿಂದೆ ತುಂಬಾನೇ ಚೆನ್ನಾಗಿ ಗೇಮ್ ಅನ್ನ ಆಡ್ಕೊಂಡು ಬಂದಿದ್ರು, ತುಂಬಾ ಜನ ಇವರಿಗೆ ಫ್ಯಾನ್ಸ್ ಕೂಡ ಇದ್ದಾರೆ. ಬಟ್ ಇವರು ಈ ಸಲ ಬಿಗ್ ಬಾಸ್ ಮನೆಯಲ್ಲಿ ಅದರಲ್ಲೂ ಕೂಡ ಪರ್ಟಿಕ್ಯುಲರ್ ಆಗಿ ಈ ವಾರದಲ್ಲಿ ತೆಗೆದುಕೊಂಡಿರುವಂತಹ ಒಂದು ನಿರ್ಧಾರ ಏನಿದೆ ಸ್ವಲ್ಪ ತಪ್ಪಾಗಿದೆ ಅನ್ನೋದು ನನ್ನ ಒಪಿನಿಯನ್. ಹಾಗೇನೆ ನಿಮ್ಗೂ ಅದೇ ಅನ್ಸುತ್ತಾ ಅಥವಾ ಬೇರೆ ಒಪಿನಿಯನ್ ಕೂಡ ಅನ್ಸಿರಬಹುದು. ಸೊ ಅದನ್ನ ನೀವು ನಂತರ ಕಮೆಂಟ್ ಮಾಡಿ. ಬಟ್ ಮೇನ್ ಆಗಿ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಿನ್ನೆ ಮಡಿಕೆ ಹೊಡೆಯುವಂತಹ ಒಂದು ಟಾಸ್ಕ್ ಇತ್ತಲ್ವಾ, ಸೊ ಆ ಒಂದು ಟಾಸ್ಕ್ ಅಲ್ಲಿ ಗೆದ್ದಿದ್ದು ನಾಮಿನೇಟ್ ಆಗಿರುವಂತಹ ತಂಡ. ಸೊ ಹೀಗಾಗಿ ಯಾರೆಲ್ಲ ನಾಮಿನೇಟ್ ಆಗದಿನ ಹಾಗೇನೆ ಉಳ್ಕೊಂಡಿದಾರೋ ಅವರ ತಂಡದಿಂದ ಒಬ್ಬರನ್ನ ನಾಮಿನೇಟ್ ಮಾಡಬೇಕು ಮತ್ತು ಯಾರು ನಾಮಿನೇಟೆಡ್ ಆಗಿರುವಂತಹ ತಂಡದಲ್ಲಿರುವಂತಹ ಎಲ್ಲ ಸ್ಪರ್ಧಿಗಳಿದಾರೋ ಅವರಿಂದ ಒಬ್ಬರನ್ನ ನಾಮಿನೇಷನ್ ಇಂದ ಸೇವ್ ಮಾಡಿ ನಾಮಿನೇಟ್ ಆಗದ ಇರುವಂತಹ ತಂಡ ಆ ಒಂದು ತಂಡಕ್ಕೆ ಸೇರಿಸಬೇಕು. ಈ ಸಮಯದಲ್ಲಿ ರಕ್ಷಿತಾ ಅವರು ರಾಶಿಕಾ ಅವರಿಗೆ ಈ ಒಂದು ಆಪರ್ಚುನಿಟಿನ ಕೊಡೋದು ಬೇಡ ಅನ್ನೋ ರೀತಿನಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಇಲ್ಲಿ ನೀವು ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿದ್ರೆ, ಸೊ ನಿನ್ನೆ ಟಾಸ್ಕ್ ಅಲ್ಲಿ ರಾಶಿಕಾ ಅವರ ಎಫರ್ಟ್ ತುಂಬಾನೇ ಚೆನ್ನಾಗಿದೆ. ಬೇರೆ ವಿಷಯ ಏನೇ ಇರಬಹುದು, ಬಟ್ ಪರ್ಟಿಕ್ಯುಲರ್ ಆಗಿ ಒಂದೊಂದೇ ವಾರವನ್ನ ನೋಡ್ತಾ ಹೋಗ್ಬೇಕು, ಒಂದೊಂದೇ ಟಾಸ್ಕ್ ಅನ್ನ ನೋಡ್ತಾ ಹೋಗ್ಬೇಕು. ಈ ಒಂದು ಟಾಸ್ಕ್ ಅನ್ನ ಗೆದ್ದಿರೋದ್ರಿಂದ ಈ ಟಾಸ್ಕ್ ಅಲ್ಲಿ ಯಾರು ಚೆನ್ನಾಗಿ ಆಡಿದ್ದಾರೆ, ಸೊ ಅದು ಮ್ಯಾಟರ್ ಆಗೇ ಆಗುತ್ತೆ, ಮತ್ತು ಯಾರು ಡಿಸರ್ವಿಂಗ್ ಇದ್ದಾರೆ, ಸೊ ಅದು ಕೂಡ ಮ್ಯಾಟರ್ ಆಗುತ್ತೆ. ಸೊ ರಾಶಿಕಾ ಅವರು ಆಲ್ರೆಡಿ ಎರಡೂ ಸುತ್ತಲೂ ಕೂಡ ತುಂಬಾನೇ ಚೆನ್ನಾಗಿ ಆಡಿ ಮಟ್ಕೆನ ಹೊಡೆದಿದ್ದಾರೆ. ಸೊ ಇದು ಮೊದಲನೇ ವಿಷಯ. ಇನ್ನು ಸೆಕೆಂಡ್ ಏನಪ್ಪಾ ಅಂತ ಹೇಳಿದ್ರೆ, ರಕ್ಷಿತಾ ಅವರು ಇದರಲ್ಲಿ ಗೇಮ್ ಅನ್ನ ಆಡಿಲ್ಲ. ಸೊ ಗೇಮ್ ಆಡಿದವ್ರು ಮಾತ್ರನೇ ಸೇಫ್ ಆಗ್ಬೇಕಾ? ಹಾಗಾದ್ರೆ ಗಿಲ್ಲಿ ಕೂಡ ಗೇಮ್ ಆಡಿರ್ಲಿಲ್ಲ ಅಥವಾ ಗೇಮ್ ಆಡಿದ್ರಲ್ಲೂ ಕೂಡ ಗೆದ್ದಿರ್ಲಿಲ್ಲ, ಸ್ಟಿಲ್ ಅವರು ಸೇಫ್ ಆಗ್ತೀನಿ, ತಾನೇನೆ ಸೇಫ್ ಆಗ್ತೀನಿ ಅಂತ ಸ್ಟ್ಯಾಂಡ್ ತಗೊಂಡಿದ್ರಲ್ವಾ. ಸೊ ಇದ್ರ ಬಗ್ಗೆ ಕೂಡ ನೀವು ಕೇಳಬಹುದು. ಬಟ್ ಗಿಲ್ಲಿ ಏನ್ ಮಾಡಿದ್ದ, ಕೊನೆ ತನಕ ಕೂಡ ಬಿಟ್ಕೊಟ್ಟಿಲ್ಲ. ಇಲ್ಲ ತಾನೇ ಸೇಫ್ ಆಗ್ಬೇಕು ಅಥವಾ ತಾನೇ ಆಗ್ತೀನಿ ಅನ್ನೋದ್ರಲ್ಲಿ, ತಾನೇ ಕ್ಯಾಪ್ಟನ್ಗೆ ಹೋಗ್ಬೇಕು ಅನ್ನೋದ್ರಲ್ಲೇನೆ ಆತ ಸ್ಟ್ಯಾಂಡ್ ಅನ್ನ ತಗೊಂಡು ಅಲ್ಲೇನೆ ಫಿಕ್ಸ್ ಆಗಿ ನಿಂತಿದ್ದ. ಬಟ್ ರಕ್ಷಿತ್ ಅವ್ರು ಏನ್ ಮಾಡಿದಾರೆ, ಆ ರೀತಿಯಾಗಿ ಮಾಡಿಲ್ಲ. ರಾಶಿಕಾ ಅವ್ರಿಗೆ ಮಿಸ್ ಆದ್ರೆ ಸಾಕು ಅನ್ನೋ ರೀತಿನಲ್ಲಿ ಅವ್ರು ಮಾಡಿದ ರೀತಿನಲ್ಲಿ ಇತ್ತು. ಸೊ ರಾಶಿಕಾ ಅವ್ರಿಗೆ ಅದು ಮಿಸ್ ಆಗಿ ಹೋಗಿ ಹೋಗಿ ಕಾಕ್ರೋಚ್ ಸುಧಿ ಅವರು ಸೇಫ್ ಆಗಿದ್ದಾರೆ. ಸೊ ಇದಂತೂ ಸರಿಯಾದ ನಿರ್ಧಾರ ಆಗಿರ್ಲೇ ಇಲ್ಲ. ಮತ್ತೆ ಇದಕ್ಕೆ ನೇರವಾಗಿ ಕಾರಣ ರಕ್ಷಿತಾ ಅವರೇನೆ ಆಗಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಅವ್ರ ಗ್ರೂಪ್ ಆಲ್ರೆಡಿ ಡಿಸೈಡ್ ಆಗಿದ್ರು ರಾಶಿಕಾ ಅವರನ್ನ ಸೇಫ್ ಮಾಡೋದು, ಚೆನ್ನಾಗಿ ಆಡಿದ್ದಾರೆ ಅಂತ ಹೇಳಿ. ಸೊ ಅದಕ್ಕೆ ರಕ್ಷಿತಾ ಅವರು ಇವಾಗ ಓಕೆ ಅಂತ ಹೇಳಿದಿದ್ರೆ ಚೆನ್ನಾಗಿರ್ತಾ ಇತ್ತು ಆಕ್ಚುಲಿ. ಯಾಕೆ ಅಂತ ಹೇಳಿದ್ರೆ ಈ ಸಲ ನಾಮಿನೇಷನ್ ಬಂತು ಅಂತ ತಿಳ್ಕೊಳ್ಳಿ. ಸೊ ಆವಾಗ ಅದರಲ್ಲಿ ಇಲ್ಲಿ ರಾಶಿಕಾ ಅವರು ನಾಮಿನೇಷನ್ ಅಲ್ಲಿ ಇದ್ರೂ ಕೂಡ ಅವ್ರು ಸೇಫ್ ಆಗೇ ಆಗ್ತಾರೆ. ಬಟ್ ಕಾಕ್ರೋಚ್ ಸುಧಿ ಅವರು ನಾಮಿನೇಷನ್ ಅಲ್ಲೇನೆ ಉಳ್ಕೊಂಡಿದ್ದಿದ್ರೆ ಕಾಕ್ರೋಚ್ ಸುಧಿ ಅವರೇನೆ ಎಲಿಮಿನೇಟ್ ಆಗ್ತಾ ಇದ್ರು. ಸೊ ಇವಾಗ ಕಾಕ್ರೋಚ್ ಸುಧಿ ಅವರು ಸೇಫ್ ಆಗಿದ್ದಾರೆ, ಸೇಫ್ ಝೋನ್ಗೆ ಹೋಗಿದ್ದಾರೆ. ಸೊ ಹೀಗಾಗಿ ಕಾಕ್ರೋಚ್ ಸುಧಿ ಅವರು ನಾಮಿನೇಷನ್ ಇಂದ ಪಾರಾಗಿದ್ದಾರೆ ಅಟ್ ಪ್ರೆಸೆಂಟ್ ಅಲ್ಲಂತೂ. ಸೊ ಹೀಗಾಗಿ ಇದಂತೂ ಡಿಸ್ಅಡ್ವಾಂಟೇಜ್ ಅಂತ ನನಗನ್ನಿಸ್ತು. ರಾಶಿಕಾ ಅವರು ಸೇಫ್ ಆಗಿದ್ರೆ ಅದು ವ್ಯಾಲಿಡ್ ರೀಸನ್ ಆಗಿರ್ತಾ ಇತ್ತು, ಅಥವಾ ರಕ್ಷಿತಾ ಅವರೇನೆ ಇಲ್ಲ ತನಗೆ ಬೇಕು ಅಂತ ಹೇಳಿ ಅವರೇ ಸ್ಟ್ಯಾಂಡ್ ತಗೊಂಡು ರಕ್ಷಿತಾ ಅವರೇನೆ ಸೇಫ್ ಆಗಿದ್ರು ಕೂಡ ಅದು ಚೆನ್ನಾಗಿರ್ತಾ ಇತ್ತು. ಬಟ್ ರಕ್ಷಿತ್ ಅವರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ತಾನು ಕೂಡ ಕಂಟಿನ್ಯೂಸ್ ಆಗಿ ನಾಮಿನೇಷನ್ ಅಲ್ಲಿ ಬರ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಯಾವಾಗ ಹೇಳಿದ್ದಾರೆ ರಾಶಿಕಾ ಅವರು, ನಾನು ಕಂಟಿನ್ಯೂಸ್ ಆಗಿ ರೆಗ್ಯುಲರ್ ಆಗಿ ನಾಮಿನೇಷನ್ ಅಲ್ಲಿ ಬರ್ತಾನೆ ಇದ್ದೀನಿ, ನನಗೆ ಇವಾಗ ಇಮ್ಯುನಿಟಿ ಬೇಕು ಅಂತ ಅವ್ರು ಕೇಳಿದಾಗ ಸೊ ಅಲ್ಲಿ ಏನಾಗಿದೆ, ಮೊದಲನೇದಾಗಿ ನಾಮಿನೇಷನ್ ಬರ್ತಾ ಇದಾರೆ ನಿಜ, ಬಟ್ ಈ ಟಾಸ್ಕ್ ಅಲ್ಲೂ ಕೂಡ ಚೆನ್ನಾಗಿ ಎಫರ್ಟ್ ಹಾಕಿ ವಿನ್ ಆಗಿದ್ದಾರೆ ಕೂಡ. ಸೊ ಹೀಗಾಗಿ ಅವ್ರ ತಂಡ ವಿನ್ ಆಗೋದಕ್ಕೆ ಪ್ರಮುಖ ಕಾರಣ ಅಂತೂ ರಾಶಿಕಾ ಅವರೇನೆ ಆಗಿದ್ದಾರೆ, ಇದನ್ನು ಒಪ್ಕೊಳ್ಳೇಬೇಕು. ಸೊ ಹೀಗಾಗಿ ರಾಶಿಕಾ ಅವರನ್ನ ನಾಮಿನೇಷನ್ ಇಂದ ಪಾರ್ ಮಾಡಿದ್ರೆ ತಪ್ಪೇನು ಕೂಡ ಇರ್ಲಿಲ್ಲ. ಬಟ್ ಇಲ್ಲಿ ರಕ್ಷಿತಾ ಅವರು ಹಠ ಹಿಡಿದು ಅಲ್ಲಿ ರಾಶಿಕಾ ಅವ್ರಿಗೆ ಅವಕಾಶ ಮಿಸ್ ಆಯ್ತು, ಓಕೆ. ಬಟ್ ಹೋಗಿ ಹೋಗಿ ಅದು ಕಾಕ್ರೋಚ್ ಸುಧಿ ಅವ್ರಿಗೆ ಸಿಕ್ತಲ್ಲ, ವರ್ತೆ ಇರ್ಲಿಲ್ಲ. ಆಕ್ಚುಲ್ ಆಗಿ ಅವರು ಗೇಮ್ ಅನ್ನೇ ಚೆನ್ನಾಗಿ ಆಡಿಲ್ಲ, ವರ್ಸ್ಟ್ ರೀತಿನಲ್ಲಿ ಆಡಿದ್ರು. ನಿಮ್ಗೆ ಗೊತ್ತೇ ಇದೆ, ಏನು ಎಫರ್ಟೇ ಹಾಕಿಲ್ಲ ಅವರು. ಇದೇ ಅಂತಲ್ಲ, ಬೇರೆ ಯಾವುದೇ ಆಕ್ಟಿವಿಟಿ ಬಂದ್ರು ಕೂಡ ಅದೇ ರೀತಿಯಾಗಿ ಮಾಡ್ತಾ ಇದ್ದಾರೆ. ಸೊ ಇಂತಹ ಒಂದು ಸ್ಪರ್ಧೆ ಆರಾಮಾಗಿ ಸೇವ್ ಆಗೋ ರೀತಿ ಆಯ್ತು. ಒಂದ್ ರೀತಿಯಾಗಿ ಕಾಕ್ರೋಚ್ ಸುಧಿ ಅವರು ನಾಮಿನೇಷನ್ ಅಲ್ಲಿ ಯಾವಾಗೂ ಬಂದೇ ಇಲ್ಲ ಅಂತ ಕಾಣಿಸುತ್ತೆ, ಆಲ್ಮೋಸ್ಟ್ ಬಂದೇ ಇಲ್ಲ. ಈ ಕಳೆದ ವಾರ ಕಾಕ್ರೋಚ್ ಸುಧಿ ಅವರನ್ನ ನೇರವಾಗಿ ಬಿಗ್ ಬಾಸ್ ನಲ್ಲಿ ಕಿಚ್ಚ ಸುದೀಪ್ ಅವರು 16 ಜನ ನಾಮಿನೇಟ್ ಅಂತ ಹೇಳಿದ್ರಿಂದ ಅವ್ರು ನಾಮಿನೇಷನ್ ಅಲ್ಲಿ ಉಳ್ಕೊಂಡ್ರು ಬಿಟ್ರೆ ಅವರು ಅವಾಗ್ಲೂ ಕೂಡ ನಾಮಿನೇಷನ್ ಇಲ್ಲ ಅಂದ್ರೆ ಬರ್ತಾನೆ ಇರ್ಲಿಲ್ಲ. ಸೊ ಈ ಸಲ ಕೂಡ ನಾಮಿನೇಷನ್ ಇಂದ ಪಾರ್ ಆಗಿದ್ದಾರೆ. ಸೊ ಇದಕ್ಕೊಂದ್ ರೀತಿ ರಕ್ಷಿತ್ ಅವರೇನೆ ಕಾರಣ ಆದ್ರು ಅಂತ ನನ್ನ ಅನಿಸಿಕೆ. ಸೊ ಹೀಗಾಗಿ ರಕ್ಷಿತ್ ಅವರು ಈ ವಿಷಯದಲ್ಲಂತೂ 100% ಟ್ರ್ಯಾಕ್ ಮಿಸ್ ಮಾಡ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ರಾಶಿಕಾ ಅವರನ್ನ ತಪ್ಪಿಸ್ಬೇಕು ಅನ್ನುವಂತಹ ಉದ್ದೇಶ ಅವ್ರ ಮನಸ್ಸಲ್ಲಿ ಇದ್ದಿದ್ರೆ ಓಕೆ, ಬಟ್ ಇಲ್ಲಿ ಸುದ್ದಿ ಅವರಿಗೆ ಅವಕಾಶ ಹೋಯ್ತಲ್ಲ, ಸೊ ಅದು ಆಕ್ಚುಲ್ ಆಗಿ ಚೆನ್ನಾಗಿರ್ಲಿಲ್ಲ ಅಂತ ನನ್ನ ಅನಿಸಿಕೆ. ಡಿಸರ್ವಿಂಗ್ ಇದ್ರು ರಾಶಿಕಾ ಅವರು ಸೇಫ್ ಆಗೋದಕ್ಕೆ. ಇಲ್ಲ ರಕ್ಷಿತ್ ಅವ್ರು ತಾನೇ ಸೇಫ್ ಆಗ್ಬೇಕು ಅನ್ನೋದಿದ್ರೆ ತಾನೇ ಸೇಫ್ ಆಗ್ಬೇಕು ಅಂತ ಹೇಳಿ ಹಠ ಹಿಡಿದು ಕೂತ್ಕೊಂಡಿದ್ರು ಕೂಡ ನಡೀತಾ ಇತ್ತು. ಬಟ್ ರಾಶಿಕಾ ಅವರು ತಪ್ಪಿದ್ರೆ ಸಾಕು ಅನ್ನೋ ರೀತಿ ನಾನು ಮಾಡಿದ್ದು ನನ್ಗೆ ಯಾಕೋ ಸರಿ ಅಂತ ಅನ್ಸಿಲ್ಲ. ತಪ್ಪು ಕೆಲಸವನ್ನ ಮಾಡಿದ್ರು ಇಲ್ಲಿ ರಕ್ಷಿತಾ ಅವರು ಅನ್ನೋದನ್ನ ಒಪ್ಕೊಳ್ಳೇಬೇಕು. ಸೊ ನೋಡೋಣ, ಇನ್ನು ಕೂಡ ಸಾಕಷ್ಟು ಟಾಸ್ಕ್ಗಳಿದಾವೆ. ಅದರಲ್ಲಿ ರಕ್ಷಿತಾ ಅವ್ರು ಏನಾದ್ರು ಗೇಮ್ ಆಡಿ ಅವಾಗ ಪ್ರಾಬ್ಲಮ್ ಆಗುತ್ತೆ. ರಕ್ಷಿತ್ ಅವ್ರು ಗೇಮ್ ಆಡಿ ಅವಾಗ ರಕ್ಷಿತಾ ಅವ್ರ ಗೇಮನ್ನ ಗೆಲ್ಸ್ಕೊಟ್ರು ಕೂಡ ರಕ್ಷಿತಾ ಅವರು ನಾಮಿನೇಷನ್ ಇಂದ ಸೇಫ್ ಆಗೋದಕ್ಕೆ ಅವಾಗ ಅಲ್ಲಿನವರು ಒಪ್ಪೋದಿಲ್ಲ. ಸೊ ಅಲ್ಲಿ ಮತ್ತೆ ತಕರಾರು ಬರುತ್ತೆ. ಸೊ ಹೀಗಾಗಿ ರಕ್ಷಿತ್ ಅವರು ಸ್ವಲ್ಪ ಯೋಚನೆ ಮಾಡಿ ಇಲ್ಲಿ ಈ ಸಲ ರಾಶಿಕಾ ಅವ್ರು ಚೆನ್ನಾಗಿ ಗೇಮನ್ನು ಆಡಿರೋದ್ರಿಂದ ರಾಶಿಕಾ ಅವರನ್ನ ಸೇವ್ ಮಾಡಿ ಕೊಟ್ಟಿದ್ದಿದ್ರೆ ಒಳ್ಳೆಯ ಒಂದು ಚಾನ್ಸ್ ಇತ್ತು ಇವರು ಕೂಡ ನಾಮಿನೇಷನ್ ಇಂದ ಪಾರಾಗೋದಕ್ಕೆ. ಹಾಗಂತ ಏನ್ ನಾಮಿನೇಷನ್ ಇದ್ದ ತಕ್ಷಣ ಅವ್ರೇನ್ ಎಲಿಮಿನೇಟ್ ಏನ್ ಆಗಲ್ಲ, 100% ಟಾಪ್ ಅಲ್ಲೇನೆ ಸೇವ್ ಆಗ್ತಾರೆ, ಅದು ಗೊತ್ತಿರೋ ವಿಷಯನೇ. ಬಟ್ ಸ್ಮಾರ್ಟ್ ಆಗಿ ಗೇಮನ್ನು ಆಡಬಹುದಾಗಿತ್ತು. ಅನ್ಡಿಸರ್ವಿಂಗ್ ಇರುವವರಿಗೆ, ಸುದಿ ಅವರಿಗೆ ಈ ರೀತಿ ನಾಮಿನೇಷನ್ ಇಂದ ಸೇಫ್ ಆಗೋ ಅವಕಾಶ ಕೊಟ್ಟಿದ್ದು ತಪ್ಪು ಅಂತ ನನ್ನ ಅನಿಸಿಕೆ. ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಅದನ್ನ ನೀವು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. Thank you so much for watching. Bye.